Prayagraj ಮಹಾ ಕುಂಭಮೇಳದಲ್ಲಿ ಧಗಧಗಿಸಿದ ಬೆಂಕಿ. ಕುಂಭಮೇಳದಲ್ಲಿ ನೂರಕ್ಕೂ ಹೆಚ್ಚು ಟೆಂಟ್ಗಳು ಬೆಂಕಿಗೆ ಆಹುತಿಯಾಗಿದೆ. ಯಾವುದೇ ಪ್ರಾಣಾಪಾಯದ ವರದಿ ಸದ್ಯಕ್ಕೆ ಆಗಿಲ್ಲ. ಅಗ್ನಿಶಾಮಕ ದಳದಿಂದ ಸಮರೋಪಾದಿಯಲ್ಲಿ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಅಡುಗೆ ಮನೆಯಲ್ಲಿ ಸಿಲಿಂಡರ್ ಸ್ಫೋಟದಿಂದ ಬೆಂಕಿ ಸಂಭವಿಸಿರುವ ಶಂಕೆ. ಮಹಾಕುಂಭ ನಗರದ ಸೆಕ್ಟರ್ ಹತ್ತೊಂಬತ್ತರಲ್ಲಿ ಬೆಂಕಿಯ ಜ್ವಾಲೆ ಧಗಧಗಿಸಿರೋದು. ರೈಲ್ವೆ ಟ್ರ್ಯಾಕ್ ಒಳಗಡೆ ಇರುವ ಸೆಕ್ಟರ್ ಹತ್ತೊಂಬತ್ತರಲ್ಲಿ ಬೆಂಕಿ ಅನಾಹುತ ಆಗಿದೆ. ಭಾರಿ ಸುರಕ್ಷತೆ ಕೈಗೊಂಡಿದ್ದ ಮಹಾಕುಂಭ ಮೇಳದಲ್ಲಿ ಈ ರೀತಿಯಾದಂತ ಒಂದು ದೊಡ್ಡ ಘಟನೆ ನಡೆದಿರೋದು ಗಮನಿಸ್ತಾ ಇದ್ದೀವಿ. prayagraj mahakumbh mela ಇಡೀ ಜಗತ್ತಿನ ಬಹಳಷ್ಟು ಜನ ಬರ್ತಾ ಇದ್ದಾರೆ ಆ ಒಂದು ಮಹಾಕುಂಭ ಮೇಳಕ್ಕೆ. ಬರೋಬ್ಬರಿ ನಲವತ್ತೈದಕ್ಕೂ ಹೆಚ್ಚು ಕೋಟಿ ಜನ ಅಲ್ಲಿ ಬಂದು ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ಟೆಂಟ್ಗಳು ಬೆಂಕಿಗೆ ಆಹುತಿಯಾಗಿರೋದು ನಿಜಕ್ಕೂ ಕೂಡ ಬಹಳ ನೋವಿನ ಸಂಗತಿ ಇದು. ಜೊತೆಗೆ ಯಾವುದೇ ಪ್ರಾಣಾಪಾಯದ ವರದಿ ಸದ್ಯಕ್ಕೆ ಆಗಿಲ್ಲ. ಯಾವುದೇ ರೀತಿಯಾದಂತಹ ಅನಾಹುತ ಆಗದೇ ಇದ್ರೆ ಸಾಕು. ಅಗ್ನಿಶಾಮಕ ದಳದಿಂದ ಸಮರೋಪಾದಿಯಲ್ಲಿ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಅಡುಗೆ ಮನೆಯಲ್ಲಿ ಸಿಲಿಂಡರ್ ಸ್ಫೋಟದಿಂದ ಬೆಂಕಿ ಸಂಭವಿಸಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಇದು ಕೂಡ ಸ್ಪಷ್ಟತೆ ಸಿಗಬೇಕಾಗಿದೆ ಇನ್ನೂ ಕೂಡ. ಮಹಾಕುಂಭ ನಗರದ ಸೆಕ್ಟರ್ ಹತ್ತೊಂಬತ್ತರಲ್ಲಿ ಬೆಂಕಿಯ ಜ್ವಾಲೆ ಧಗಧಗಿಸಿರುವುದು. ರೈಲ್ವೆ ಟ್ರ್ಯಾಕ್ ಕೆಳಗೆ ಇರುವಂತ ಸೆಕ್ಟರ್ ಹತ್ತೊಂಬತ್ತರಲ್ಲೇ ಬೆಂಕಿ ಅನಾಹುತ ಆಗಿದೆ. ಭಾರಿ ಸುರಕ್ಷತೆ ಕೈಗೊಂಡಿದ್ದ ಮಹಾಕುಂಭ ಮೇಳದಲ್ಲಿ ಈಗ ಬೆಂಕಿ ಅನಾಹುತ ಸಂಭವಿಸಿರೋದು ನಿಜಕ್ಕೂ ಕೂಡ ಬಹಳ ನೋವಿನ ಸಂಗತಿ ಇದು. prayagraj ಮಹಾಕುಂಭ ಮೇಳದಲ್ಲಿ ಧಗಧಗಿಸಿದ ಬೆಂಕಿ. ಕುಂಭಮೇಳದಲ್ಲಿ ನೂರಕ್ಕೂ ಹೆಚ್ಚು ಟೆಂಟ್ಗಳು ಬೆಂಕಿಗೆ ಆಹುತಿಯಾಗಿದೆ. ಯಾವುದೇ ಪ್ರಾಣಾಪಾಯದ ವರದಿ ಸದ್ಯಕ್ಕೆ ಆಗಿಲ್ಲ. ಅಗ್ನಿಶಾಮಕ ದಳದಿಂದ ಸಮರೋಪಾದಿಯಲ್ಲಿ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಅಡುಗೆ ಮನೆಯಲ್ಲಿ ಸಿಲಿಂಡರ್ ಸ್ಫೋಟದಿಂದ ಬೆಂಕಿ ಸಂಭವಿಸಿರುವ ಶಂಕೆ. ಮಹಾಕುಂಭ ನಗರದ ಸೆಕ್ಟರ್ ಹತ್ತೊಂಬತ್ತರಲ್ಲಿ ಬೆಂಕಿಯ ಜ್ವಾಲೆ ಧಗಧಗಿಸಿರೋದು. ರೈಲ್ವೆ ಟ್ರ್ಯಾಕ್ ಒಳಗಡೆ ಇರುವ ಸೆಕ್ಟರ್ ಹತ್ತೊಂಬತ್ತರಲ್ಲಿ ಬೆಂಕಿ ಅನಾಹುತ ಆಗಿದೆ. ಭಾರಿ ಸುರಕ್ಷತೆ ಕೈಗೊಂಡಿದ್ದ ಮಹಾಕುಂಭ ಮೇಳದಲ್ಲಿ ಈ ರೀತಿಯಾದಂತ ಒಂದು ದೊಡ್ಡ ಘಟನೆ ನಡೆದಿರೋದು ಗಮನಿಸ್ತಾ ಇದ್ದೀವಿ. prayagraj mahakumbh mela ಇಡೀ ಜಗತ್ತಿನ ಬಹಳಷ್ಟು ಜನ ಬರ್ತಾ ಇದ್ದಾರೆ ಆ ಒಂದು ಮಹಾಕುಂಭ ಮೇಳಕ್ಕೆ. ಬರೋಬ್ಬರಿ ನಲವತ್ತೈದಕ್ಕೂ ಹೆಚ್ಚು ಕೋಟಿ ಜನ ಅಲ್ಲಿ ಬಂದು ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ಟೆಂಟ್ಗಳು ಬೆಂಕಿಗೆ ಆಹುತಿಯಾಗಿರೋದು ನಿಜಕ್ಕೂ ಕೂಡ ಬಹಳ ನೋವಿನ ಸಂಗತಿ ಇದು. ಜೊತೆಗೆ ಯಾವುದೇ ಪ್ರಾಣಾಪಾಯದ ವರದಿ ಸದ್ಯಕ್ಕೆ ಆಗಿಲ್ಲ. ಯಾವುದೇ ರೀತಿಯಾದಂತಹ ಅನಾಹುತ ಆಗದೇ ಇದ್ರೆ ಸಾಕು. ಅಗ್ನಿಶಾಮಕ ದಳದಿಂದ ಸಮರೋಪಾದಿಯಲ್ಲಿ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಅಡುಗೆ ಮನೆಯಲ್ಲಿ ಸಿಲಿಂಡರ್ ಸ್ಫೋಟದಿಂದ ಬೆಂಕಿ ಸಂಭವಿಸಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಇದು ಕೂಡ ಸ್ಪಷ್ಟತೆ ಸಿಗಬೇಕಾಗಿದೆ ಇನ್ನೂ ಕೂಡ. ಮಹಾಕುಂಭ ನಗರದ ಸೆಕ್ಟರ್ ಹತ್ತೊಂಬತ್ತರಲ್ಲಿ ಬೆಂಕಿಯ ಜ್ವಾಲೆ ಧಗಧಗಿಸಿರುವುದು. ರೈಲ್ವೆ ಟ್ರ್ಯಾಕ್ ಕೆಳಗೆ ಇರುವಂತ ಸೆಕ್ಟರ್ ಹತ್ತೊಂಬತ್ತರಲ್ಲೇ ಬೆಂಕಿ ಅನಾಹುತ ಆಗಿದೆ. ಭಾರಿ ಸುರಕ್ಷತೆ ಕೈಗೊಂಡಿದ್ದ ಮಹಾಕುಂಭ ಮೇಳದಲ್ಲಿ ಈಗ ಬೆಂಕಿ ಅನಾಹುತ ಸಂಭವಿಸಿರೋದು ನಿಜಕ್ಕೂ ಕೂಡ ಬಹಳ ನೋವಿನ ಸಂಗತಿ ಇದು.